ಬಸವ ತತ್ವದ ಪ್ರಚಾರವನ್ನೇ ಮುಖ್ಯ ಆಶಯವಾಗಿಟ್ಟುಕೊಂಡು ಚಿಕ್ಕಮಗಳೂರಿನಲ್ಲಿ ಆರಂಭಗೊಂಡ ಶ್ರೀ ಬಸವತತ್ವ ಪೀಠ ಈಗ ಸುವರ್ಣ ಮಹೋತ್ಸವದ ಹೊಸ್ತಿಲಲ್ಲಿದೆ. ಈ ಸಂದರ್ಭದಲ್ಲಿ ಪೀಠದ ಸುಸಜ್ಜಿತ ನೂತನ ಕಟ್ಟಡ ಉದ್ಘಾಟನೆ ಹಾಗೂ ಬಸವತತ್ವ ಸಮಾವೇಶ ಫೆಬ್ರವರಿ ಇಪ್ಪತ್ತೆಂಟು ಹಾಗೂ ಮಾರ್ಚ್ ಒಂದರಂದು ನಡೆಯಲಿದೆ ಎಂದು ಬಸವತತ್ವ ಪೀಠದ ಶ್ರೀ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು ತಿಳಿಸಿದರು.
ಈಗಾಗಲೇ ನಿಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ದೊಡ್ಡ ಕುರುಬಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಬಸವತತ್ವ ಪೀಠ ಹೊಸ ಕಟ್ಟಡದೊಂದಿಗೆ ಕಂಗೊಳಿಸ್ತಿರುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಆನಂತರದಲ್ಲಿ ಮಠದ ಮುಂದ್ಗಡೆ ಇರ್ತಕ್ಕಂಥ ರಸ್ತೆನೂ ಕೂಡ ಚತುಷ್ಪಥ ಆಗಿದೆ. ಅದಕ್ಕೆ ಬಸವೇಶ್ವರ ರಸ್ತೆ ಅಂತೇಳಿ ನಾಮಕರಣ ಕೂಡ ಆಗಿದೆ. ಈ ಬಾರಿ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವೂ ಕೂಡ ನಮ್ಮ ಈ ಸಂಭ್ರಮದ ಜೊತೆ ಸೇರ್ಕೊಂಡಿರ್ತಕ್ಕಂಥದ್ದು. ವಿಶೇಷವಾಗಿ ಪ್ರತಿ ವರ್ಷ ಶ್ರೀಮಠದ ಸಂಸ್ಥಾಪಕರಾದಂಥ ಜಯಚಂದ್ರಶೇಖರ ಮಹಾಸ್ವಾಮಿಗಳವರ ಸಂಸ್ಮರಣೆಯನ್ನ ಮತ್ತು ಜಯಚಂದ್ರಶೇಖರ ಸ್ವಾಮಿಗಳಿಗೆ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಪೂಜ್ಯ ಚಂದ್ರಶೇಖರ ಮಹಾಸ್ವಾಮಿಗಳವರ ಜಯಂತಿಯನ್ನ ಆಚರಣೆ ಮಾಡ್ಕೋತಾ ಮಾಡ್ಕೋತಾ ಆ ಎರಡೂ ಕಾರ್ಯಕ್ರಮಗಳ ಅಂಗವಾಗಿ ನಡೆಯುವಂಥ ಬಸವ ಸಮಾವೇಶವನ್ನ ಅರ್ಥಪೂರ್ಣವಾಗಿ ನಡೆಸ್ಕೊಂಡು ಬರ್ತಾ ಇದ್ವಿ.
ಸುದ್ದಿಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಇಪ್ಪತ್ತೆಂಟರಂದು ಸಂಜೆ ಆರು ಗಂಟೆಗೆ ಬಸವತತ್ವ ಸಮಾವೇಶ ಶಿವಾನುಭವ ಗೋಷ್ಠಿ ನಡೆಯಲಿದ್ದು, ಈ ಸಂದರ್ಭದಲ್ಲಿ ತುಮಕೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪುರಸ್ಕೃತರಾದ ರಾಜನಹಳ್ಳಿ ಶ್ರೀ ವಾಲ್ಮೀಕಿ ಗುರುಪೀಠದ ಜಗದ್ಗುರು ಡಾಕ್ಟರ್ ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರನ್ನ ಅಭಿನಂದಿಸಲಾಗುವುದು ಎಂದರು.
ಈ ವರ್ಷ ಬಸವತತ್ವ ಸಮಾವೇಶದ ಜೊತೆಯಲ್ಲಿ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವೂ ಕೂಡ ಸೇರಿಸಿಕೊಂಡಿರ್ತಕ್ಕಂಥದ್ದು ಸಂಭ್ರಮ ಇಮ್ಮಡಿಸಿದೆ ಅಂತೇಳಿ ನಾವು ಭಾವಿಸ್ಕೊಳ್ತೇವೆ. ಇದೇ ತಿಂಗಳು ಇಪ್ಪತ್ತೆಂಟು ಮತ್ತು ಮಾರ್ಚ್ ಒಂದನೇ ತಾರೀಕು ಎರಡು ದಿನಗಳ ಕಾಲ ನಡೆಯುವಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಹಲವಾರು ಜನ ಮಹಾಸ್ವಾಮಿಗಳವರು, ರಾಜಕೀಯ ಮುತ್ಸದ್ದಿಗಳು, ಮುಖಂಡರುಗಳು, ಅನಂತರದಲ್ಲಿ ಸಾಧಕರು, ಸಿದ್ಧಿಪುರುಷರೆಲ್ಲರೂ ಕೂಡ ಭಾಗವಹಿಸ್ತಾರೆ. ಆ ಎರಡು ದಿನಗಳ ಕಾಲ ನಡೆಯುವಂಥ ಕಾರ್ಯಕ್ರಮಗಳಿಗೆ ಸರ್ವ ಸದ್ಭಕ್ತರು ಕೂಡ ಬಿಡುವು ಮಾಡಿಕೊಂಡು ಆಗಮಿಸಬೇಕು ಅನ್ನುವಂಥ ಒಂದು ಆಹ್ವಾನವನ್ನು ಈ ಮೂಲಕವಾಗಿ ಕೊಡೋದಕ್ಕೆ ಇಷ್ಟಪಡ್ತೇವೆ. ವಿಶೇಷವಾಗಿ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಬೆಳಗ್ಗೆ ಐದು ಗಂಟೆಗೆ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮಹಾಲಿಂಗ ಸ್ವಾಮಿಗಳವರು ಅವರ ಮೂಲಕ ಅವರಿಂದ ಇಷ್ಟಲಿಂಗ ಪೂಜೆ ಜರುಗುತ್ತೆ. ಆಮೇಲೆ ಏಳು ಗಂಟೆಗೆ ಸರಿಯಾಗಿ ಷಟ್ಸ್ಥಳ ಧ್ವಜಾರೋಹಣವನ್ನು ದೊಡ್ಡಬರಡವಾಡಿ ಮಠದ ಮೃತ್ಯುಂಜಯ ಸ್ವಾಮಿಗಳು ನೆರವೇರಿಸಿಕೊಡ್ತಾ ಇದ್ದಾರೆ. ಅದಾದಮೇಲೆ ಏಳು ಮೂವತ್ತಕ್ಕೆ ಸರಿಯಾಗಿ ನಮ್ಮ ಬಸವತತ್ವ ಪೀಠದ ಕರ್ತೃಗಳಾದಂಥ ಪೂಜ್ಯ ಜಯಚಂದ್ರಶೇಖರ ಮಹಾಸ್ವಾಮಿಗಳವರ ಕಂಚಿನ ಪುತ್ಥಳಿಯನ್ನ ಅವರ ಸಮಾಧಿ ಮಂದಿರದಲ್ಲೇ ಅನಾವರಣ ಮಾಡ್ತಾ ಇದ್ದೇವೆ. ಅದಾದ ಮೇಲೆ ಎಂಟು ಮೂವತ್ತಕ್ಕೆ ಸರಿಯಾಗಿ ವಿಶ್ವಗುರು ಬಸವಣ್ಣನವರ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚಂದ್ರಶೇಖರ ಮಹಾಸ್ವಾಮಿಗಳವರ ಮತ್ತು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚಂದ್ರಶೇಖರ ಮಹಾಸ್ವಾಮಿಗಳವರ ಉತ್ಸವವನ್ನು ನಡೆಸ್ತಾ ಇದ್ದೇವೆ. ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಉತ್ಸವ ಬಾಲಗಂಗಾಧರನಾಥ ಸ್ವಾಮಿಗಳವರ ವೃತ್ತದಿಂದ ಪ್ರಾರಂಭವಾಗಿ ಬಸವೇಶ್ವರ ರಸ್ತೆಯ ಮೂಲಕ ಮಠವನ್ನು ತಲುಪುತ್ತೆ.
ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಜನತೆಯಲ್ಲಿ ಕೋರಿದರು.
ಹಿಂದಿನ ಸರ್ಕಾರದಲ್ಲಿ ಒಂದು ಮೂರು ಕೋಟಿ ಅನುದಾನ ಮಂಜೂರು ಮಾಡಿದ್ರು ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ. ಅದರಲ್ಲಿ ಒಂದೂವರೆ ಕೋಟಿ ಅನುದಾನ ಬಿಡುಗಡೆ ಆಗಿತ್ತು. ಇನ್ನು ಸುಮಾರು ಎರಡು ಕೋಟಿಯಷ್ಟು ಭಕ್ತರು ದೇಣಿಗೆ ಮುಖಾಂತರ ಒಟ್ಟು ಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ನೂತನ ಕಟ್ಟಡ ನಿರ್ಮಾಣ ಆಗಿದೆ. ಮತ್ತು ಬಹುಶಃ ಚಿಕ್ಕಮಗಳೂರು ನಗರದಲ್ಲಿ ನಮ್ಮ ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಈ ರೀತಿಯ ಒಂದು ಮಠದ ನಮ್ಮ ನಗರದೊಳಗಡೆ, ನಮ್ಮದು ರಂಭಾಪುರಿನಲ್ಲಿ ದೊಡ್ಡ ಮಠ ಇದೆ, ಶಂಕರದೇವರ ಮಠ ಎಲ್ಲ ಇದ್ದಾವೆ. ಆದರೆ ನಗರದೊಳಗಡೆ ನಮ್ಮ ವೀರಶೈವ ಪರಂಪರೆಯಲ್ಲಿ ಈ ರೀತಿಯ ಒಂದು ನೂತನ ಮಠ ನಿರ್ಮಾಣ ಆಗಿರೋದು ಭಾಳ ಹೆಮ್ಮೆ. ಹಾಗಾಗಿ ಈ ಒಂದು ನೂತನ ಮಠದ ಉದ್ಘಾಟನಾ ಸಮಾರಂಭಕ್ಕೆ ಆರು ಜನ ಜಗದ್ಗುರುಗಳು ಬರ್ತಾ ಇರ್ತಕ್ಕಂಥದ್ದು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಉಪಮುಖ್ಯಮಂತ್ರಿಗಳು, ಹಲವಾರು ಜನ ಮಂತ್ರಿಗಳು, ಜನಪ್ರತಿನಿಧಿಗಳು, ಸಮಾಜದ ಪ್ರಮುಖರು ಆಗಮಿಸ್ತಾ ಇರ್ತಕ್ಕಂಥದ್ದು ಒಂದು ಹೆಮ್ಮೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಭಕ್ತರು ಬರ್ತಾ ಇದ್ದಾರೆ. ಅದಕ್ಕೆಲ್ಲ ಸಹಕಾರವನ್ನು ಶರಣರು ನೀಡಿದ್ದಾರೆ. ಅದೇ ರೀತಿ ಪತ್ರಕರ್ತರ ತಾವುಗಳು ಸಹ ಈ ಎರಡು ದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಸಹಕಾರವನ್ನು ನೀಡಬೇಕು ಅಂತ ಕೇಳ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಸಾಹಿತಿಗಳಾದ ತಿಪ್ಪೇರುದ್ರಪ್ಪ, ಮಹಡಿಮನೆ ಸತೀಶ್, ಎಂಎಸ್ ಧನಂಜಯ್, ಕಲ್ಮರುಡಪ್ಪ, ಚಿದಾನಂದ, ಬೀಕನಹಳ್ಳಿ ಸೋಮಣ್ಣ, ಸದಾಶಿವ, ಜಗದೀಶ್ ಉಪಸ್ಥಿತರಿದ್ದರು.